ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಹತ್ತನೇ ತರಗತಿಯ ಮುದ್ದು ವಿದ್ಯಾರ್ಥಿಗಳೇ, ಮಕ್ಕಳೇ, ನಿಮ್ಮೆಲ್ಲರಿಗೂ ಇಂದಿನ ಕನ್ನಡ ತರಗತಿಗೆ ಎಲ್ಲರಿಗೂ ಸ್ವಾಗತ. ಇಂದು ನಾವು ಹತ್ತನೇ ತರಗತಿಯ ಮೂರನೇ ಪಾಠವಾಗಿರುವಂತಹ ಭಾಗ್ಯಶಿಲ್ಪಿಗಳು ಅನ್ನುವಂಥ ಒಂದು ಪಾಠವನ್ನು ಅಭ್ಯಾಸವನ್ನು ಮಾಡೋಣ ಇಂದಿನ ತರಗತಿಯಲ್ಲಿ. ಭಾಗ್ಯಶಿಲ್ಪಿಗಳು ಅನ್ನುವಂಥ ಒಂದು ಪಾಠದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜೀವಮಾನದ ಸಾಧನೆಗಳನ್ನು, ಅದೇ ರೀತಿಯಾಗಿ ಸರ್ ಎಂ ವಿಶ್ವೇಶ್ವರಯ್ಯನವರ ಜೀವನ ಸಾಧನೆಗಳನ್ನು ಕುರಿತು ಇಂದು ನಾವು ಅಧ್ಯಯನವನ್ನು ಮಾಡೋಣ. ಪಾಠ ಮೂರು, ಭಾಗ್ಯಶಿಲ್ಪಿಗಳು. ನಾಲ್ವಡಿ ಕೃಷ್ಣರಾಜ ಒಡೆಯರು ಸಮಿತಿ ಸಂಗ್ರಹ, sir M Visvesvaraya, D S Jayappa Gowda. ಮಕ್ಕಳೇ, ಇದನ್ನು ಸಮಿತಿ ಸಂಗ್ರಹಣೆಯ ಆಗಿರುವಂಥದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಬಗ್ಗೆ. ಅದೇ ರೀತಿ ಡಿ ಎಸ್ ಜಯಪ್ಪ ಗೌಡರು ಏನು ಮಾಡಿದಾರೆ, ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ಈ ಲೇಖನವನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಅವರ ಕವಿ ಪರಿಚಯವನ್ನು ನೋಡಿಕೊಂಡು, ಪದಗಳ ಅರ್ಥವನ್ನು ನೋಡಿಕೊಂಡು ಆಮೇಲೆ ಪಾಠವನ್ನು ಸ್ಟಾರ್ಟ್ ಮಾಡೋಣ, ಓಕೆನಾ? ಕೃತಿಕಾರರ ಪರಿಚಯ. ಡಿ ಎಸ್ ಜಯಪ್ಪಗೌಡ ಇವರು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ದಾರದಹಳ್ಳಿಯಲ್ಲಿ ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಜನಿಸಿದರು. ದಾರದಹಳ್ಳಿ ಸುಬ್ಬೇಗೌಡ ಜಯಪ್ಪಗೌಡ ಎಂಬುದು ಇವರ ಪೂರ್ಣ ಹೆಸರು. ಇತಿಹಾಸ ಮತ್ತು ಭಾಷಾಂತರ ವಿಷಯದಲ್ಲಿ ಮಹತ್ವದ ಕೃತಿಗಳನ್ನು ರಚಿಸಿರುವ ಇವರು ಮೈಸೂರು ವಿಶ್ವವಿದ್ಯಾನಿಲಯದ ಭಾಷಾಂತರ ಮತ್ತು ಪಠ್ಯಪುಸ್ತಕ ವಿಭಾಗದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ನೋಡಿ, ಡಿ ಎಸ್ ಜಯಪ್ಪಗೌಡ ಇವರು ಯಾವಾಗಪ್ಪ ಅಂದ್ರೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ದಾರದಹಳ್ಳಿ ಅನ್ನುವಂತಹ ಒಂದು ಗ್ರಾಮದಲ್ಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಇವರು ಜನಿಸ್ತಾರೆ. ದಾರದಹಳ್ಳಿ ಸುಬ್ಬೇಗೌಡ ಜಯಪ್ಪಗೌಡ ಅನ್ನುವಂಥದ್ದು ಇವರ ಪೂರ್ಣ ಹೆಸರು. ಅದನ್ನು ಶಾರ್ಟಾಗಿ ಡಿ ಎಸ್ ಜಯಪ್ಪಗೌಡ ಅಂತ ಕರೀತಾರೆ. ಅಂದರೆ ಪೂರ್ಣ ಹೆಸರು ದಾರದಹಳ್ಳಿ ಸುಬ್ಬೇಗೌಡ ಜಯಪ್ಪಗೌಡ. ಇತಿಹಾಸ ಮತ್ತು ಭಾಷಾಂತರ ವಿಷಯಗಳಲ್ಲಿ ಸಾಕಷ್ಟು ಕೃತಿಗಳನ್ನು ರಚಿಸಿರುವಂತಹ ಇವರು ಮೈಸೂರು ವಿಶ್ವವಿದ್ಯಾನಿಲಯದ ಭಾಷಾಂತರ ಮತ್ತು ಪಠ್ಯಪುಸ್ತಕ ವಿಭಾಗದಲ್ಲಿ ತಮ್ಮ ಕಾರ್ಯವನ್ನು, ಸೇವೆಯನ್ನು ಸಲ್ಲಿಸಿದ್ದಾರೆ. ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು, ಕರ್ನಾಟಕದ ಕಡಲಾಚೆಯ ಸಂಪರ್ಕಗಳು, ಮೈಸೂರು ಒಡೆಯರು, ಜನಪದ ಆಟಗಳು, ದಿವಾನ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯ ಸಾಧನೆಗಳು ಶ್ರೀಯುತರ ಪ್ರಮುಖ ಕೃತಿಗಳು. ನೋಡಿ, ಇವರ ಕೃತಿಗಳು ಯಾವಪ್ಪ ಅಂದ್ರೆ ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು, ಕರ್ನಾಟಕದ ಕಡಲಾಚೆಯ ಸಂಪರ್ಕಗಳು, ಮೈಸೂರು ಒಡೆಯರು, ಜನಪದ ಆಟಗಳು, ದಿವಾನ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯ ಸಾಧನೆಗಳು, ಹೀಗೆ ಇವರ ಕೃತಿಗಳನ್ನು ರಚಿಸಿದಾರ. ಇವರಿಗೆ ಬಂದಿರುವಂತಹ ಪ್ರಶಸ್ತಿಗಳಂದ್ರೆ ಕರ್ನಾಟಕದ ಕಡಲಾಚೆಯ ಸಂಪರ್ಕಗಳು ಅನ್ನುವಂತಹ ಒಂದು ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ. ಅದೇ ರೀತಿಯಾಗಿ ಧಾರವಾಡದ ಕರ್ನಾಟಕ ಸಂಘದ ಸಂಶೋಧನಾ ಬಹುಮಾನಕ್ಕೆ ಇವರು ಭಾಜನರಾಗಿದ್ದಾರೆ. ಪ್ರಸ್ತುತ ಪಾಠದ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರು ಎಂಬ ಭಾಗವನ್ನು ಪರಿಷ್ಕರಣಾ ಸಮಿತಿಯು ಸಂಗ್ರಹಿಸಿ ನಿಗದಿಪಡಿಸಿದೆ. ಹಾಗೂ ದಿ ಎರಡು ಸರ್ ಎಂ ವಿಶ್ವೇಶ್ವರ ವಿಶ್ವೇಶ್ವರಯ್ಯ ಭಾಗವನ್ನು ಡಿ ಎಸ್ ಜಯಪ್ಪಗೌಡ ಅವರು ರಚಿಸಿರುವ ದಿವಾನ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯ ಸಾಧನೆಗಳು ಅನ್ನುವಂಥ ಒಂದು ಕೃತಿಯಿಂದ ಆಯ್ಕೆ ಮಾಡಿ ಇದನ್ನು ನಿಗದಿಯನ್ನು ಪಡಿಸಲಾಗಿದೆ. ಆಶಯವನ್ನು ನೋಡಿ. ಪರಿಶ್ರಮ, ಪ್ರತಿಭೆ, ನಿಷ್ಠೆ ಇದ್ದರೆ ಧ್ಯೇಯ ಧ್ಯೇಯವನ್ನು ಸಾಧಿಸುತ್ತೇನೆಂಬ ದೃಢ ಸಂಕಲ್ಪವಿದ್ದರೆ ಸವಾಲುಗಳನ್ನು ಎದುರಿಸಿ ಯಶಸ್ಸು ಪಡೆಯಬಹುದು. ನೋಡಿ, ನೋಡಿ, ಯಾವುದೇ ಒಬ್ಬ ವ್ಯಕ್ತಿಗೆ ಪರಿಶ್ರಮ ಇರಬೇಕು, ಹೌದಾ? ಆತ ಜೀವನದಲ್ಲಿ ಮುಂದೆ ಬರಬೇಕು ಅಥವಾ ಯಶಸ್ಸನ್ನು ಕಾಣಬೇಕಂದ್ರೆ ಆತನಿಗೆ ಪರಿಶ್ರಮ ಇರಬೇಕು, ಅಷ್ಟೇ ಪ್ರತಿಭೆ ಕೂಡ ಆತನಲ್ಲಿ ಇರಬೇಕು. ನಿಷ್ಠೆ ಇದ್ರಿಂದ ತಾನು ಮಾಡಿರುವಂತಹ ಧ್ಯೇಯೋದ್ದೇಶವನ್ನು ಈಡೇರಿಸ್ತೀನಿ ಅಥವಾ ಸಾಧಿಸ್ತೀನಿ ಅನ್ನುವಂಥ ಒಂದು ದೃಢ ಸಂಕಲ್ಪ ಮಾಡ್ಕೊಂಡಪ್ಪ ಅಂದ್ರೆ ಜೀ ಯಾವುದೇ ವ್ಯಕ್ತಿ ಜೀವನದಲ್ಲಿ ಯಶಸ್ಸನ್ನು ಪಡಲಿಕ್ಕೆ ಸಾಧ್ಯ. ಬಡತನದ ಬವಣೆಯಾಗಲಿ ಯಾವುದೇ ತಾರತಮ್ಯವಾಗಲಿ ಅದನ್ನು ನಿರ್ಬಂಧಿಸಲಾರದು. ನೋಡಿ, ಯಾವುದೇ ಒಬ್ಬ ವ್ಯಕ್ತಿಯಲ್ಲಿ ಪರಿಶ್ರಮ, ಪ್ರತಿಭೆ, ನಿಷ್ಠೆ, ದೃಢ ಮಾಡುವಂತಹ ದೃಢ ಸಂಕಲ್ಪ, ಛಲ ಅಥವಾ ಛಲವಂತಿಕೆ ಅನ್ನುವಂಥದ್ದು ಇದ್ದಂದ್ರೇನು ಆತನಿಗೆ ಯಾವುದೇ ಬಡತನ ಆಗಲಿ ತಾರತಮ್ಯ ಆಗುವುದಲ್ಲಿ ಕಣ್ಮುಂದೆ ಬರುವುದಿಲ್ಲ. ವ್ಯಕ್ತಿತ್ವದ ವಿಕಾಸಕ್ಕೆ ಅಡ್ಡಿಯಾಗಲಾರವು. ನೋಡಿ, ಆ ವ್ಯಕ್ತಿ ಬೆಳವಣಿಗೆ ಆಗಲಿಕ್ಕೆ ಆತನ ವಿಕಾಸಕ್ಕೆ ಯಾವುದೂ ಅಡ್ಡಿಯಾಗುವುದಿಲ್ಲ. ವ್ಯಕ್ತಿಯು ಸಮಾಜಮುಖಿಯಾಗಿ ಲಭಿಸಿದ ಅಧಿಕಾರವನ್ನು ಸಮರ್ಥವಾಗಿ ಬಳಕೆ ಮಾಡಿಕೊಂಡಾಗ ಜನಮನದಲ್ಲಿ ಶಾಶ್ವತ ಸ್ಥಾನ ಪಡೆಯಬಹುದೆಂಬುದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ ಅವರು ಪ್ರತ್ಯಕ್ಷ ಸಾಕ್ಷಿಯಾಗಿದ್ದಾರೆ. ನೋಡ್ರಿ, ವ್ಯಕ್ತಿ ಸಮಾಜಮುಖಿಯಾಗಿ ಬಾಳ್ಬೇಕಪ್ಪ ಅಂದ್ರೆ ತನಗೆ ಲಭಿಸಿರುವಂತಹ ಅಧಿಕಾರವನ್ನು ಸಮರ್ಥವಾಗಿ ಬಳಸಿಕೊಳ್ಬೇಕು. ಆತ ಸಮರ್ಥವಾಗಿ ಬಳಸಿಕೊಳ್ಳಿಲ್ಲಪ್ಪ, ತನ್ನ ಉದ್ದೇಶಕ್ಕಾಗಿ ದುರುಪಯೋಗ ಏನಾದ್ರು ಪಡಿಸ್ಕೊಂಡಂದ್ರೆ ಆತ ಜನಮಾನ ಜನಮನದಲ್ಲಿ ಅಥವಾ ಜನಸಾಮಾನ್ಯರಲ್ಲಿ ಯಾವತ್ತೂ ಶಾಶ್ವತವಾದಂಥ ಹೆಸರನ್ನು ಪಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ತನಗೆ ಸಿಕ್ಕಿರುವಂತಹ ಅಧಿಕಾರವನ್ನು ಅದು ಒಳ್ಳೆಯ ರೀತಿಯಾಗಿ ಆತನ ಬಳಸಿಕೊಂಡ್ರೆ ಕತೆ ಯಾವಾಗಲೂ ಕೂಡ ಆತ ಒಂದು ಶಾಶ್ವತವಾದಂಥ ಸ್ಥಾನವನ್ನು ಪಡಿಬೋದು. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ಯಾರು? ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರು, ಇನ್ನೊಂದು ಸರ್ ಎಂ ವಿಶ್ವೇಶ್ವರಯ್ಯನವರು. ಉತ್ಕರ್ಷದ ಆಕಾಂಕ್ಷೆ ಇದ್ದವರಿಗೆ ಇದ್ದವರಿಗೆ ಜೀವಂತ ಆದರ್ಶ ವ್ಯಕ್ತಿತ್ವದ ಪರಿಚಯ ಮಾದರಿಯಾಗಬಲ್ಲದು, ಬಹುಮುಖಿತ್ವದ ಅನುಭವವಾಗಬಲ್ಲದು. ನೋಡಿ, ಉತ್ಕರ್ಷದ ಆಕಾಂಕ್ಷೆ, ಉನ್ನತ ಮಟ್ಟದಂಥ ಆಕಾಂಕ್ಷೆ ಇದ್ದವ್ರಿಗಿನ ಕತೆ ಜೀವಂತ ಆದರ್ಶ ವ್ಯಕ್ತಿತ್ವದ ಪರಿಚಯ ಮಾದರಿ ಆಗ್ತತಿ, ಬಹುಮುಖದ ಒಂದು ಪ್ರತಿಭೆ ಅಲ್ಲಿನ ಕತೆ ಮಾದರಿ ಆಗ್ತತಿ. ಪದಗಳ ಅರ್ಥವನ್ನು ನೋಡೋಣ. ಅಸ್ಥಿಭಾರ ಅಂತಂದ್ರೆ ಬುನಾದಿ, ಗಿರಣಿ ಅಂದ್ರೆ ಹತ್ತಿಯನ್ನು ಬಿಡಿಸುವ, ನೂಲು ಮಾಡುವ, ಧಾನ್ಯ ಬೀಸುವ ಯಂತ್ರ ಮತ್ತು ಇಂತಹ ಯಂತ್ರಗಳಿಂದ ಕೂಡಿದ ಕಟ್ಟಡ ಮಿಲ್ಲು ಅಂತ ಹೇಳ್ಬೋದು. ತಾಂತ್ರಿಕ ಅಂದ್ರೆ ತಂತ್ರಜ್ಞಾನಕ್ಕೆ ಸಂಬಂಧಿಸಿದಂಥದ್ದು. ಮುಕ್ತಕಂಠ ಅಂದ್ರೆ ತೆರೆದ ಮನಸ್ಸು. ಶತಮಾನೋತ್ಸವ ಅಂದ್ರೆ ನೂರು ವರ್ಷ ತುಂಬಿದ ಸಮಯದಲ್ಲಿ ಆಚರಿಸುವ ಉತ್ಸವ. ಸುಪರ್ದೆ ಅಂದ್ರೆ ವಶ, ಸ್ಥೈರ್ಯ ಅಂದ್ರೆ ದೃಢತೆ ಅಂತ ಹೇಳ್ಬೋದು. ಹರಿಕಾರ ಅಂದ್ರೆ ಮುಂದಾಳು. ಅದೇ ರೀತಿಯಾಗಿ ಕಾಮಗಾರಿ ಅಂತಂದ್ರೆ ಕೆಲಸ. ಗುಮ್ಮಟ ವ್ಯಕ್ತಿತ್ವ ಅಂದ್ರೆ ಉನ್ನತವಾದಂಥ ವ್ಯಕ್ತಿತ್ವವನ್ನು ಹೊಂದಿರುವವರು. ದೂಷಣೆ ಅಂದ್ರೆ ನಿಂದನೆ ಮಾಡುವುದು. ವೈಜ್ಞಾನಿಕ ಅಂದ್ರೆ ವಿಜ್ಞಾನಕ್ಕೆ ಸಂಬಂಧಿಸಿರುವಂತಹ ವಿಷಯಗಳು. ಸಮುಚ್ಚಯ ಅಂದ್ರೆ ಸಮೂಹ. ಸುಸಂಗತ ಅಂದ್ರೆ ಯೋಗ್ಯವಾದ. ಹಂಬಲ ಅಂದ್ರೆ ಬಯಕೆ. ಕೆಲವೊಂದು ಟಿಪ್ಪಣಿಗಳು ಕೊಟ್ಟಾರ್ರಿ. ರಿಜೆಂಟ್ ಅಂದ್ರೆ ಇಂಗ್ಲೀಷ್ ಪದ ಇದು. ರಿಜೆಂಟ್ ಅನ್ನುವಂಥದ್ದು ಪ್ರತಿನಿಧಿ ಅಂತ ಕರಿತೀವಿ. ಸ್ಯಾನಿಟರಿ ಅಂತಂದ್ರೆ ಇಂಗ್ಲೀಷ್ ಪದ ಇದು ಕೂಡ. ನಿರ್ಮಲೀಕರಣ ಆರೋಗ್ಯಕ ರಕ್ಷಣೆಗೆ ಸಂಬಂಧಿಸಿರುವಂಥದ್ದು. ದಿವಾನ ಅಂದರೆ ಇದೊಂದು ಪರ್ಷಿಯನ್ ಪದ. ನಮ್ಮ ಭಾಷೆ ಪಾಠದಲ್ಲಿ ನೀವು ಯಾವ್ಯಾವ ಪದಗಳು ಇಂಗ್ಲೀಷು, ಪರ್ಷಿಯನ್ನು, ಪೋರ್ಚುಗೀಸ್ ಪದಗಳನ್ನೆಲ್ಲ ನೋಡಿದಿರಲ್ವ ಮಕ್ಕಳೇ, ಅದೇ ರೀತಿಯಾಗಿ ದಿವಾನ್ ಅನ್ನುವಂಥದ್ದು ಪರ್ಷಿಯನ್ ಪದ. ಸಚಿವ, ಮಂತ್ರಿ, ಹಿರಿಯ ಮುಖ್ಯ ಕಾರ್ಯಭಾರಿ ಅಂತ ಹೇಳಿ ಕರಿತೀವಿ.
ಮನ್ವಂತರ ಅಂದ್ರೆ ಸಂಸ್ಕೃತ ಪದ. ಇದು ಮನ್ವಂತರ ಅನ್ನುವಂಥದ್ದು ಸಂಸ್ಕೃತ ಪದದಿಂದ ಬಂದಿರುವಂಥದ್ದು. ಒಬ್ಬ ಮನುವಿನ ಕಾಲ ಅಥವಾ ಪರಿವರ್ತನೆಯ ಕಾಲ ಅಂತೇಳಿ ಕರಿತೀವಿ. ಹುಟ್ಟಿದವರೆಲ್ಲರಿಗೂ ಸಾಧಕರಾಗುವುದಕ್ಕೆ ಅವಕಾಶವಿದ್ದರೂ ಎಲ್ಲರೂ ಸಾಧಕರಾಗುವುದಿಲ್ಲ. ನೋಡ್ರಿ, ಪ್ರತಿಯೊಬ್ಬ ಭೂಮಿ ಮೇಲೆ ಹುಟ್ಟಿದಂತಹ ಪ್ರತಿಯೊಬ್ಬ ಮನುಷ್ಯನಿಗೆ ಸಾಧಕನಾಗಬೇಕನ್ನುವಂತಹ ಅವಕಾಶ ಇದ್ದರೂ ಕೂಡ ಆತ ಸಾಧಕ ಆಗಲಿಕ್ಕೆ ಆಗುವುದಿಲ್ಲ. ಸಾಧಕರಾಗುವುದಕ್ಕೆ ಅಪಾರವಾದ ಸಾಮಾಜಿಕ ಹೊಣೆಗಾರಿಕೆ, ಪರಿಶ್ರಮ, ಭವಿಷ್ಯತ್ ಚಿಂತನೆ, ಛಲವಂತಿಕೆ ಬೇಕಾಗುತ್ತದೆ. ನೋಡ್ರಿ, ಆತ ಹುಟ್ಟಿರುವಂಥ ಭೂಮಿ ಮೇಲೆ ಹುಟ್ಟಿರುವಂತಹ ಪ್ರತಿಯೊಬ್ಬ ವ್ಯಕ್ತಿ ಸಾಧಕನಾಗಲೇಬೇಕು ಅಂತ ಹೊರಟಂದ್ರೆ ಆತನಿಗೆ ಸಮಾಜದಲ್ಲಿರ್ತಕ್ಕಂತಹ ಜವಾಬ್ದಾರಿ ಆಗಿರ್ಬೋದು, ಹೊಣೆಗಾರಿಕೆ ಅನ್ನುವಂಥದ್ದು ಆತ ನಿಭಾಯಿಸಬೇಕು. ಪರಿಶ್ರಮ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ. ಯಾಕಂದ್ರೆ ಪರಿಶ್ರಮದಿಂದಲೇ ಆತ ಯಶಸ್ಸನ್ನು ಕಾಣಲಿಕ್ಕೆ ಜೀವನದಲ್ಲಿ ಸಾಧ್ಯ. ಭವಿಷ್ಯತ್ತಿನ ಮುಂದೆ ಬರ್ತಕ್ಕಂತಹ ಭವಿಷ್ಯತ್ತಿನ ಚಿಂತನೆಗೆ ಆತನ ಒಳಪಡಿಸಬೇಕು. ತನ್ನ ಆತನಿಗೆ ದೃಢವಾದಂತಹ ನಿರ್ಧಾರ ಕೈಗೊಳ್ಳಬೇಕು. ಅಷ್ಟೇ ಛಲವಂತಿಕೆ ಅನ್ನುವಂಥದ್ದು ಆತನಲ್ಲಿ ಇರಬೇಕು. ಸಾಧನೆಯ ಪಥದಲ್ಲಿ ಎದುರಾಗುವ ಅಡ್ಡಿ ಆತಂಕಗಳನ್ನು ನಿವಾರಿಸಿಕೊಳ್ಳಬೇಕು. ನೋಡಿ, ಸಾಧನೆ ಮಾಡ್ತಿರುವಂತಹ ಒಬ್ಬ ವ್ಯಕ್ತಿಯಲ್ಲಿ ಎಷ್ಟೊಂದು ಆತನ ಆತನ ಮುಂದೆ ಹಲವಾರು ಅಡ್ಡಿ ಆತಂಕಗಳು ಬರ್ತಾವೆ. ಆತನನ್ನು ನಿವಾರಿಸಿಕೊಳ್ಳುವಂತಹ, ಅವುಗಳನ್ನ ಧೈರ್ಯದಿಂದ ಮುನ್ನಡೆಸುವಂತಹ ಒಂದು ಕೆಪಾಸಿಟಿ ಏನಂತ ಕರಿತೀವಲ್ಲ, ಛಲ ಅನ್ನುವಂಥದ್ದು ಆತನಲ್ಲಿ ಇರಬೇಕು. ಇಂತಹ ಅಪರೂಪದ ಸಾಧಕರನ್ನು ಸಮಾಜ ನಿತ್ಯ ಸ್ಮರಿಸುತ್ತದೆ. ನೋಡ್ರಿ, ಅಂತಹ ಅಪರೂಪದ ಸಾಧಕರು ನಮ್ಮ ಸಮಾಜ ಯಾವಾಗಲೂ ನೆನಪಿನಲ್ಲಿ ಇಟ್ಟುಕೊಳ್ತತಿ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆಡಳಿತಾತ್ಮಕವಾಗಿ, ವೈಜ್ಞಾನಿಕವಾಗಿ ಸಾಧನೆ ಮಾಡಿ ಕನ್ನಡ ನಾಡಿನ ಅಭಿವೃದ್ಧಿಗಾಗಿ ಸಲ್ಲಿಸಿರುವ ಸೇವೆಯ ಪರಿಚಯ ಮಾಡಿಕೊಡುವುದು ಇಲ್ಲಿನ ಆಶಯ. ನೋಡ್ರಿ, ಒಟ್ಟಾರೆಯಾಗಿ ಸಾಮಾಜಿಕವಾಗಿ ಆಗಿರ್ಬೋದು, ಶೈಕ್ಷಣಿಕ, ಆಡಳಿತಾತ್ಮಕ ದೃಷ್ಟಿಕೋನದಿಂದ, ವೈಜ್ಞಾನಿಕವಾಗಿ ಅಂದರೆ ವಿಜ್ಞಾನಕ್ಕೆ ಸಂಬಂಧಿಸಿರುವಂಥದ್ದಾಗಿರ್ಬೋದು, ಈಗ ಸಾಧನೆ ಮಾಡಿರುವಂಥ ನಮ್ಮ ಕನ್ನಡ ನಾಡಿನ ನುಡಿಗಾಗಿ ಶ್ರಮಿಸಿರುವಂತಹ ವ್ಯಕ್ತಿಗಳ ಬಗ್ಗೆ ಪರಿಚಯ ಮಾಡಿಕೊಡುವುದೇ ಇಲ್ಲಿನ ಆಶಯ ಆಗೈತಿ. ಅದ್ರಿಗೆ ಮೊದಲಿಗೆ ಬರೋರು ಯಾರು? ನಾಲ್ವಡಿ ಕೃಷ್ಣರಾಜ ಒಡೆಯರು. ಮೈಸೂರು ಸಂಸ್ಥಾನದ ಒಡೆಯರ್ ರಾಜಸಂತತಿಯ ಇಪ್ಪತ್ನಾಲ್ಕನೆಯ ರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು. ನೋಡ್ರಿ, ಮೈಸೂರು ಸಂಸ್ಥಾನದ ಒಡೆಯರ ರಾಜ ಸಂತತಿಯೊಳಗೆ ಇಪ್ಪತ್ನಾಲ್ಕನೆಯ ರಾಜರು ಯಾರಪ್ಪ ಅಂತಂದ್ರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಇವರ ಆಳ್ವಿಕೆ ಸಾವಿರದ ಒಂಬೈನೂರ ಎರಡರಿಂದ ಸಾವಿರದ ಒಂಬೈನೂರ ನಲವತ್ತರವರೆಗೆ ನಡೆಯಿತು. ನೋಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರವರ ಆಳ್ವಿಕೆ ಯಾವಾಗಪ್ಪ ಅಂತಂದ್ರೆ ಸಾವಿರದ ಒಂಬೈನೂರ ಎರಡರಿಂದ ಹಿಡಿದು ಸಾವಿರದ ಒಂಬೈನೂರ ನಲವತ್ತರವರೆಗೆ ನಡೀತೈತಿ. ಇವರು ತಮ್ಮ ಆಳ್ವಿಕೆಯ ಕಾಲದಲ್ಲಿ ಅತ್ಯಂತ ಸುಸಜ್ಜಿತವಾದಂತಹ ಆಡಳಿತವನ್ನು ನಡೆಸಿದವರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ನಾಲ್ವಡಿ ಕೃಷ್ಣರಾಜ ಒಡೆಯರು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಪಟ್ಟಾಭಿಷಿಕ್ತರಾದರೂ ಸಹ ಕೇವಲ ಹತ್ತು ವರ್ಷದ ಬಾಲಕರಾಗಿದ್ದುದರಿಂದ ಅವರ ತಾಯಿಯವರಾದ ಮಹಾರಾಣಿ ವಾಣಿ ವಿಲಾಸರವರು ರಿಜೆಂಟರಾಗಿ ಆಡಳಿತ ನಿರ್ವಹಣೆ ಮಾಡಿದರು. ನೋಡಿರಿ, ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಹತ್ತು ವರ್ಷದ ಬಾಲಕನಾಗಿದ್ದಂತಹ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಪಟ್ಟಾಭಿಷೇಕವನ್ನು ಮಾಡ್ತಾರೆ. ಆಗ ಯಾವ ಇಸ್ವಿಯಲ್ಲಪ್ಪ ಅಂದ್ರೆ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಪಟ್ಟಾಭಿಷೇಕವನ್ನು ಮಾಡ್ತಾರೆ. ಅವಾಗ ಕೇವಲ ಇವರು ಹತ್ತು ವರ್ಷದ ಬಾಲಕರಾಗಿರ್ತಾರೆ. ಹೀಗಾಗಿ ಹತ್ತು ವರ್ಷದ ಬಾಲಕರಾಗಿದ್ದಾಗ ಇವರ ತಾಯಿ ಆಗ ಅವರ ತಾಯಿಯವರು ಏನು ಮಾಡ್ತಾರಮ್ಮ, ಮಹಾರಾಣಿ ವಾಣಿ ವಿಲಾಸರವರು ರಿಜೆಂಟರಾಗಿ, ರಿಜೆಂಟ್ ಅಂತಂದ್ರೆ ಪ್ರತಿನಿಧಿಯಾಗಿ ಅವ್ರು ಏನು ಮಾಡ್ತಾರೆ, ಆಡಳಿತ ನಿರ್ವಹಣೆಯನ್ನು ಮಾಡ್ತಾರೆ. ಅಂದ್ರೆ ಅವರ ಪ್ರತಿನಿಧಿಯಾಗಿ ಪಟ್ಟಾಭಿಷಿಕ್ತರಾದಂಥವ್ರು ನಾಲ್ವಡಿ ಕೃಷ್ಣರಾಜ ಒಡೆಯರು, ಅವರೇ ರಾಜರು, ಹೌದಾ? ಅವರ ಪ್ರತಿನಿಧಿಯಾಗಿ ಅವರ ತಾಯಿಯವರು ಏನು ಮಾಡ್ತಾರೆ, ಕಾರ್ಯವನ್ನು, ಆಡಳಿತಾತ್ಮಕ ಕಾರ್ಯವನ್ನು ನೋಡ್ಕೊಳ್ತಾರೆ. ರಾಜಕುಮಾರನಿಗೆ ಸೂಕ್ತ ವಿದ್ಯಾಭ್ಯಾಸ, ಆಡಳಿತ ತರಬೇತಿ ಇವುಗಳನ್ನು ಮಹಾರಾಣಿಯವರು ತೀವ್ರ ನಿಗಾ ವಹಿಸಿ ನಡೆಸುವುದರ ಪರಿಣಾಮವಾಗಿ ಮೈಸೂರು ರಾಜ್ಯಕ್ಕೆ ಒಬ್ಬ ಸಮರ್ಥ ಆಡಳಿತಗಾರರಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರು ದೊರಕಿದರು. ನೋಡಿ, ಅವರು ಹತ್ತು ವರ್ಷದ ಬಾಲಕನಾಗಿದ್ದಾಗ ಪಟ್ಟಾಭಿಷಿಕ್ತನಾದಂತಹ ಸಂದರ್ಭದಲ್ಲಿ ಅವರಿಗೆ ಕೇವಲ ಅವ್ರು ರಾಜರು ಅಂತೇಳಿ ಅವರನ್ನು ಸುಮ್ಮನೆ ಬಿಡಲಿಲ್ಲ. ಅವರ ತಾಯಿಯವರು ಏನು ಮಾಡಿದ್ರು, ಆತನಿಗೆ ಸೂಕ್ತವಾಗಿರುವಂತಹ ವಿದ್ಯಾಭ್ಯಾಸವನ್ನು ಕೊಡಿಸಿದ್ರು. ಆಡಳಿತ ನಿರ್ವಹಣೆಯನ್ನು ಹೇಗೆ ಮಾಡಬೇಕನ್ನುವಂತಹದ್ದನ್ನು ತರಬೇತಿಯನ್ನು ಕೊಡ್ತಾ ಕೊಡ್ತಾ ಬಂದರು. ಹೀಗಾಗಿ ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದರಿಂದ, ತಾಯಿಯವರು ಮಾಡಿದ್ದರಿಂದ ಏನಾಯ್ತಪ್ಪ ಅಂದ್ರೆ ಮೈಸೂರು ರಾಜ್ಯಕ್ಕೆ ಒಬ್ಬ ಸಮರ್ಥ ಆಡಳಿತಗಾರನನ್ನು ಕೊಡಲಿಕ್ಕೆ ಸಾಧ್ಯವಾಯಿತು. ನಮಗೆ ಒಬ್ಬ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅನ್ನುವಂತಹ ಒಬ್ಬ ರಾಜರು ಸಿಕ್ಕರು. ಮಾದರಿ ಮೈಸೂರು. ಸಾವಿರದ ಒಂಬೈನೂರ ಎರಡರ ಆಗಸ್ಟ್ ಎಂಟನೇ ತಾರೀಕಿನಿಂದ ಮೈಸೂರು ರಾಜ್ಯದ ನೇರ ಉಸ್ತುವಾರಿ ಕೃಷ್ಣರಾಜ ಒಡೆಯರ ಸುಪರ್ದಿಗೆ ಬಂದಿತು ನೋಡ್ರಿ. ಅವಾಗ ಅಲ್ಲಿವರೆಗೂ ಹತ್ತು ವರ್ಷ ಬಾಲಕನಾಗಿದ್ದರಿಂದ ಅವ್ರು ಏನು ಮಾಡಿದ್ರಪ್ಪ, ಅವ್ರ ತಾಯಿಯವರನ್ನು ಆಡಳಿತಾತ್ಮಕ ಕಾರ್ಯಗಳನ್ನು ನೋಡ್ಕೊಂಡು ಅವ್ರ ಪ್ರತಿನಿಧಿಯಾಗಿ ನೋಡಿಕೊಂಡು ಬರ್ತಾಯಿದ್ರು. ಹೀಗಾಗಿ ಮುಂದೆ ಯಾವಾಗ ಅವ್ರು ವಶವಾಯಿತಪ್ಪ ಅಂತಂದ್ರೆ ಸಾವಿರದ ಒಂಬೈನೂರ ಎರಡು ಆಗಸ್ಟ್ ಎಂಟನೇ ತಾರೀಕಿನಿಂದ ಮೈಸೂರು ರಾಜ್ಯದ ಎಲ್ಲ ಉಸ್ತುವಾರಿಗಳು ಏನಾಯಿತು, ಕೃಷ್ಣರಾಜ ಒಡೆಯರವರ ವಶಕ್ಕೆ ಬಂತು. ಆಗ ದಿವಾನರಾಗಿದ್ದ ಸರ್ ಕೆ ಶೇಷಾದ್ರಿ ಅಯ್ಯರ್ ಅವರ ಸಹಕಾರದೊಡನೆ ಮೈಸೂರು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಕಂಕಣಬದ್ಧರಾದರು. ನೋಡ್ರಿ, ಇವರು ಮೈಸೂರು ರಾಜ್ಯದ ನೇರ ಉಸ್ತುವಾರಿಯನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಆಗ ಮೈಸೂರಿನಲ್ಲಿ ದಿವಾನರಾಗಿದ್ದವರು ಯಾರು, ಸರ್ ಕೆ ಶೇಷಾದ್ರಿ ಅಯ್ಯರ್ ಅವರು ಆಗಿದ್ದರು. ಹೀಗಾಗಿ ಅವ್ರ ಜೊತೆ ಸೇರ್ಕೊಂಡು ಏನು ಮಾಡ್ತಾರಪ್ಪ ಅಂದ್ರೆ ರಾಜರು ಮೈಸೂರು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತಾರ. ಇವರ ಕಾಲದಲ್ಲಿ ಇಡೀ ಭರತ ಖಂಡದಲ್ಲಿ ಯಾವ ಸಂಸ್ಥಾನವೂ ಕಾಣದ ಅಭಿವೃದ್ಧಿಯನ್ನು ಮೈಸೂರು ರಾಜ್ಯವು ಕಂಡುದರಿಂದ ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು ಎಂಬ ಕೀರ್ತಿ ಪ್ರಾಪ್ತವಾಯಿತು. ನೋಡ್ರಿ, ಈ ಹಿಂದೆ ಏನು ಇಪ್ಪತ್ತ್ಮೂರು ಅರಸರು ಏನು ಆಳ್ವಿಕೆ ಮಾಡಿದ್ರಲ್ಲ, ಅವಾಗಿಂದ ಯಾರೂ ಕಾಣದಿರುವಂಥ, ಇಡೀ ಭರತ ಖಂಡದಲ್ಲಿ ಕಾಣದೇ ಇರುವಂತಹ ಸಂಸ್ಥಾನ ಅಭಿವೃದ್ಧಿ ಏನಾಯಿತು, ಮೈಸೂರು ರಾಜ್ಯ ಇವರ ಕಾಲದಲ್ಲಿ ಕಾಣ್ತು. ಹೀಗಾಗಿ ಮೈಸೂರು ಸಂಸ್ಥಾನಕ್ಕೆ ಮಾದರಿ ಮೈಸೂರು ಅನ್ನುವಂಥ ಒಂದು ಕೀರ್ತಿ ಪ್ರಾಪ್ತವಾಯಿತು. ಅದಕ್ಕೆ ಕಾರಣ ಅವರ ತಾಯಿ ಏನು ಮಾಡಿದ್ರಪ್ಪ, ಅಚ್ಚುಕಟ್ಟಾದಂತಹ ಆಡಳಿತ ನಿರ್ವಹಣೆಯನ್ನು ಕಲಿಸಿಕೊಟ್ಟಿದ್ರು. ಹೀಗಾಗಿ ಇಡೀ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯವರವರ ಕಾಲದಲ್ಲಿ ಏನಾಯಿತು, ಮೈಸೂರಕ್ಕೆ ಮಾದರಿ ಮೈಸೂರು ಅಂತ ಕರೆದ್ರು. ನಾಲ್ವಡಿ ಕೃಷ್ಣರಾಜ ಒಡೆಯರು ಅರಸು ಮನೆತನದಿಂದ ಬಂದವರಾಗಿದ್ದರೂ ಸಹ ಜನತೆ ಆಡಳಿತದಲ್ಲಿ ಪಾಲ್ಗೊಳ್ಳುವಿಕೆಯ ಪರವಾಗಿದ್ದರು. ನೋಡ್ರಿ, ಅವರೊಬ್ಬರು ರಾಜ ಮನೆತನದಿಂದ ಬಂದಿರುವಂತಹ ರಾಜರಾಗಿದ್ದರು, ಒಡೆಯರಾಗಿದ್ದರು. ಆದರೂ ಕೂಡ ಅವ್ರು ಏನು ಮಾಡ್ರು, ಜನಸಾಮಾನ್ಯರಲ್ಲಿ ನಾನು ಜನಸಾಮಾನ್ಯನಂತೆ ಅವರು ಪಾಲ್ಗೊಳ್ಳುವಿಕೆಯ ಪರವಾಗಿದ್ದರು. ಇದರಿಂದಾಗಿ ಅವರು ಜನ ಮಾನಸದಲ್ಲಿ ಶಾಶ್ವತವಾಗಿ ಏನು ಮಾಡಿದ್ರ, ನಾಲ್ವಡಿ ಕೃಷ್ಣರಾಜರ ಒಡೆಯರವರು ಉಳಿದು ಬಿಟ್ಟಿದ್ದಾರೆ.
ಪ್ರಜಾಪ್ರತಿನಿಧಿ ಸಭೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಪ್ರಜಾಪ್ರತಿನಿಧಿ ಸಭೆಯು ನೂತನ ರೂಪವನ್ನು ಪಡೆದು ನಿಜವಾದ ಜನಪ್ರತಿನಿಧಿ ಸಭೆಯಾಗಿ ಪರಿವರ್ತನೆಯಾಯಿತು ನೋಡ್ರಿ. ಇವರ ಕಾಲದಲ್ಲಿ ಅತ್ಯಂತ ಹೆಚ್ಚಾಗಿ ಫೇಮಸ್ ಆಗಿದ್ದು ಯಾವಪ್ಪ ಅಂತಂದ್ರೆ ಪ್ರಜಾಪ್ರತಿನಿಧಿ ಸಭೆ. ಯಾಕಂತಂದ್ರೆ ಅವಾಗ ಏನು ಮಾಡ್ತು, ಜನಪ್ರತಿನಿಧಿಯ ಸಭೆಯಾಗಿ ಅದನ್ನು ಪೂರ್ತಿಯಾಗಿ ಮಾರ್ಪಾಟನ್ನು ಮಾಡಲಾಯಿತು, ಪರಿವರ್ತನೆ ಮಾಡಲಾಯಿತು. ಅದಕ್ಕಾಗಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಹೊಸ ಕಾನೂನನ್ನು ಕಾನೂನೊಂದನ್ನು ಜಾರಿಗೆ ತಂದು ಪ್ರಜಾಪ್ರತಿನಿಧಿ ಸಭೆಯನ್ನು ಶಾಸನಬದ್ಧ ಸಂಸ್ಥೆಯನ್ನಾಗಿ ಮಾರ್ಪಡಿಸಿದರು ನೋಡ್ರಿ. ಹತ್ತೊಂಬತ್ತು ನೂರ ಏನು ಮಾಡಿದ್ರು ಇಪ್ಪತ್ತ್ಮೂರು ಮೂರೊಳಗೆ ಒಂದು ಹೊಸ ಕಾನೂನನ್ನು ಜಾರಿಗೆ ತೊಗೊಂಬರ್ತಾರೆ. ಅದೇನಪ್ಪ ಅಂತಂದ್ರೆ ಪ್ರಜಾಪ್ರತಿನಿಧಿ ಸಭೆಯನ್ನು ಶಾಸನಬದ್ಧ ಸಂಸ್ಥೆಯನ್ನಾಗಿ ಮಾರ್ಪಾಡವನ್ನು ಮಾಡ್ತಾರೆ, ಅದರಲ್ಲಿ ಬದಲಾವಣೆಯನ್ನು ಮಾಡ್ತಾರೆ. ಇದು ಪ್ರಜಾತಂತ್ರದ ದೃಷ್ಟಿಯಿಂದ ಭಾರತದಲ್ಲಿಯೇ ಮಾದರಿಯಾದ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸಲು ಆರಂಭಿಸಿ ಆರಂಭಿಸಿತು ನೋಡಿ. ಹೀಗಾಗಿ ಅವರು ಪ್ರಜಾಸತ್ತಾತ್ಮಕವಾಗಿರುವಂತಹ ದೃಷ್ಟಿಯಿಂದ ಏನು ಮಾಡ್ರಪ್ಪ ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಭಾರತದಲ್ಲಿ ಅದನ್ನು ಮಾದರಿಯಾಗಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಪ್ರಜಾಪ್ರತಿನಿಧಿ ಸಭೆಯನ್ನು ಏನು ಮಾಡಿದ್ರು, ಅದರಲ್ಲಿ ಹಲವಾರು ಮಾರ್ಪಾಡುಗಳನ್ನು, ರೂಪುರೇಷೆಗಳನ್ನೆಲ್ಲವನ್ನು ಬದಲು ಮಾಡಿ ಶಾಸನಬದ್ಧ ಸಂಸ್ಥೆಯನ್ನಾಗಿ ಏರ್ಪಡಿಸಿದರು. ಆ ಮಾಡಿದಂತಹ ಉದ್ದೇಶದ ಏನಾಯಿತು, ನಮ್ಮ ಭಾರತದಲ್ಲಿ, ನಮ್ಮ ಭರತಖಂಡದಲ್ಲಿ ಏನಾಯ್ತಪ್ಪ ಅಂದ್ರೆ ಮಾದರಿಯಾದಂಥ ಸಂಸ್ಥೆಯಾಗಿ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಪ್ರಾರಂಭವಾಯಿತು. ಪ್ರಜಾಪ್ರತಿನಿಧಿ ಸಭೆಯು ವರ್ಷಕ್ಕೆ ಎರಡು ಬಾರಿ, ಒಂದು ಜೂನ್ ಮಹಾರಾಜರ ವರ್ಧಂತಿ, ಎರಡು ಅಕ್ಟೋಬರ್ ದಸರಾ ಮಹೋತ್ಸವ ಸಮಾವೇಶಗೊಂಡು ಕಲಾಪಗಳನ್ನು ನಡೆಸುತ್ತಿತ್ತು ನೋಡ್ರಿ. ಯಾವ ಯಾವ ಸಂದರ್ಭದಲ್ಲಿ ನಡೆಸ್ತಿತ್ತಪ್ಪ ಅಂದರೆ ಅದು ಶಾಸನಬದ್ಧ ಸಂಸ್ಥೆ ಕಾರ್ಯವನ್ನು ನಿರ್ವಹಿಸ್ತಾ ಇತ್ತಲ್ವಾ ಪ್ರಜಾಪ್ರತಿನಿಧಿ ಸಭೆ, ಅದು ವರ್ಷದಲ್ಲಿ ಎರಡು ಬಾರಿ ಸಮಾವೇಶಗಳನ್ನು ಕಲಾಪಗಳನ್ನು ನಡೆಸ್ತಾ ಇತ್ತು. ಯಾವಾಗಪ್ಪ ಅಂತಂದ್ರೆ ಒಂದು ಜೂನ್ ಒಂದರಂದು, ಇನ್ನೊಂದು ಅಕ್ಟೋಬರ್ ಎರಡರಂದು ಮಹಾರಾಜರ ವರ್ಧಂತಿ ಸಂದರ್ಭದಲ್ಲಿ, ಇನ್ನೊಂದು ದಸರಾ ಮಹೋತ್ಸವ ಸಂದರ್ಭದಲ್ಲಿ ಏನಾಯ್ತಪ್ಪ ಅಂತಂದ್ರೆ ಅವಾಗ ಅದು ಕಾರ್ಯಕಲಾಪಗಳನ್ನ ನಡೆಸ್ತಾ ಇತ್ತು. ಅಲ್ಲಿ ವಾರ್ಷಿಕ ಆಯವ್ಯಯ ಪರಿಶೀಲನೆ, ಪ್ರಶ್ನೋತ್ತರಗಳು, ಠರಾವುಗಳನ್ನು ಮಂಡಿಸುವುದು ಮುಂತಾದ ಸಂಸದೀಯ ಮಾದರಿಯ ನಡವಳಿಕೆ ನಡೆಯುತ್ತಿದ್ದವು ನೋಡ್ರಿ. ಕಲಾಪಗಳನ್ನ ನಡೆಸುವಂಥ ಸಂದರ್ಭದಲ್ಲಿ ಯಾವ ಯಾವ ವಿಷಯಗಳನ್ನ ಚರ್ಚೆಯನ್ನು ಮಾಡಲಾಗ್ತಿತ್ತಪ್ಪ ಅಂತಂದ್ರೆ ವಾರ್ಷಿಕ ಆಯವ್ಯಯ ಪರಿಶೀಲನೆಯನ್ನು ವರ್ಷ ಪೂರ್ತಿ ಮಾಡಿರ್ತಕ್ಕಂತಹ ಯಾವ ಯಾವ ವಿಭಾಗಕ್ಕೆ ಎಷ್ಟೊಂದು ಖರ್ಚನ್ನು ಕೊಟ್ಟೈತೆ ಅನ್ನೋದು ಲೆಕ್ಕಪತ್ರಗಳನ್ನ ನೀಟಾಗಿ ಮಾಡಲಾಗ್ತಿತ್ತು. ಅಷ್ಟೇ ಪ್ರಶ್ನೋತ್ತರಗಳನ್ನ ಕೇಳ್ತಾ ಇದ್ರು. ಏನಪ್ಪ ಅಂತಂದ್ರೆ ಹೇಗೆ ನಾವು ಇನ್ನೂ ರಾಜ್ಯವನ್ನು ಹೇಗೆ ಸುಧಾರಣೆಯನ್ನು ಮಾಡಬೇಕು, ಇನ್ನು ಸುಧಾರಣೆ ಆಗಿರುವಂಥದ್ದು ಏನಾದರೂ ಬದಲಾವಣೆಗಳನ್ನು ತರಬೇಕೇನಂತೆ ಪ್ರತಿಯೊಂದನ್ನು ಪ್ರತಿಯೊಬ್ಬರ ಪ್ರಜಾಪ್ರತಿನಿಧಿ ಸಭೆ ಜನರಿಗಾಗಿಯೇ ಇದ್ದಂತಹ ಒಂದು ಸಭೆ. ಹೀಗಾಗಿ ಅಲ್ಲಿ ಏನು ಮಾಡ್ತಾಯಿದ್ರು, ಜನರಿಗೆ ಹೆಚ್ಚಾಗಿ ಬೇಡಿಕೆಯನ್ನು ಇಡಲು ಅಥವಾ ಪ್ರಶ್ನೆಗಳನ್ನ ಕೇಳಲು ಅವರಿಗೆ ಅವರೂ ಕೂಡ ಹಕ್ಕೈತಂತೆ ತೋರಿಸ್ಕೊಟ್ಟವ್ರು ಯಾರು, ನಾಲ್ವಡಿ ಕೃಷ್ಣರಾಜ ಒಡೆಯರು. ಮತ್ತು ಕೆಲವೊಂದು ರೂಪುರೇಷೆಗಳು ಮಾಡಿರುವಂಥ ಕೆಲವೊಂದು ನಿಯಮಗಳನ್ನ ಠರಾವುಗಳನ್ನಾಗಿ ಮಂಡಿಸುವುದು ಮುಂತಾದಂಥ ಸಂಸದೀಯ ಆಡಳಿತಕ್ಕೆ ಸಂಬಂಧಪಟ್ಟಂಥ ಕೆಲಸಗಳು ಏನು ಮಾಡ್ತಾಯಿದ್ವು ಅಲ್ಲಿ ನಡೀತಾ ಇದ್ವು. ಪ್ರತಿನಿಧಿ ಸಭೆಯಲ್ಲಿದ್ದ ಎರಡು ನೂರ ಎಪ್ಪತ್ತೈದು ಸದಸ್ಯರಲ್ಲಿ ಹೆಚ್ಚು ಪ್ರತಿನಿಧಿಗಳು ಜನರಿಂದ ಆಯ್ಕೆಯಾದವರಾಗಿದ್ದರು ನೋಡ್ರಿ. ಪ್ರಜಾಪ್ರತಿನಿಧಿ ಸಭೆಯಲ್ಲಿರ್ತಕ್ಕಂತಹ ಒಟ್ಟು ಸದಸ್ಯರಲ್ಲಿ ಏನಾಗಿದ್ರು, ಎರಡು ನೂರ ಇಪ್ ಎಪ್ಪತ್ತೈದು ಜನ ಸದಸ್ಯರಲ್ಲಿ ಒಟ್ಟೆ ಎಷ್ಟಾಗಿದ್ರು, ಉಳಿದ ಇನ್ನೂ ಹೆಚ್ಚಾದಂತಹ ಜನರು ಜನರಿಂದ ಆಯ್ಕೆಯಾಗಿರುವಂಥವರೇ ಆಗಿದ್ದರು.
ನ್ಯಾಯ ವಿಧಾಯಕ ಸಭೆ. ನಾಲ್ವಡಿ ಕೃಷ್ಣರಾಜರು ಸಾವಿರದ ಒಂಬೈನೂರ ಏಳರಲ್ಲಿ ನ್ಯಾಯ ವಿಧಾಯಕ ಸಭೆಯನ್ನು ಸ್ಥಾಪಿಸಿದರು ನೋಡ್ರಿ. ಅವರ ಕಾರ್ಯ ಪ್ರಗತಿಗಳು ಎಷ್ಟು ಚೆನ್ನಾಗಿದ್ದಪ್ಪ ಅಂತಂದ್ರೆ ಸಾವಿರದ ಒಂಬೈನೂರ ಏಳರೊಳಗೆ ಏನು ಮಾಡ್ತಾರಪ್ಪ ಅವರು ನ್ಯಾಯ ವಿಧಾಯಕ ಅನ್ನುವಂಥ ಒಂದು ಸಭೆಯನ್ನು ಸ್ಥಾಪಿಸ್ತಾರ. ಇದರ ಸದಸ್ಯರ ಸಂಖ್ಯೆ ಐವತ್ತು. ನ್ಯಾಯ ವಿಧಾಯಕ ಸಭೆಯಲ್ಲಿ ಸ್ಥಾಪಿಸಿರುವಂತಹ ಈ ಸಭೆಯಲ್ಲಿ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟಿತ್ತು? ಐವತ್ತಕ್ಕೆ ಏರಿಸಲಾಗಿತ್ತು. ಇದರಿಂದ ಜನರಿಂದ ಆಯ್ಕೆಯಾದವರು ಇಪ್ಪತ್ತೆರಡು ಸದಸ್ಯರು. ಮೇಲ್ಮನೆಯ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಈ ಸಂಸ್ಥೆ ಜೂನ್ ಮತ್ತು ಡಿಸೆಂಬರ್ ತಿಂಗಳುಗಳಲ್ಲಿ ಬೆಂಗಳೂರಿನಲ್ಲಿ ಸಮಾವೇಶಗೊಳ್ಳುತ್ತಿತ್ತು ನೋಡ್ರಿ. ಒಟ್ಟು ಜನರಿಂದ ಆಯ್ಕೆಯಾದವರಂಥವ್ರು ಇಪ್ಪತ್ತೆರಡು ಜನ ಸದಸ್ಯರಿಂದ ಒಟ್ಟು ಐವತ್ತು ಜನ ಏನಾಗಿತ್ತು, ಸದಸ್ಯರ ಸಂಖ್ಯೆಯನ್ನು ಹೊಂದಿತ್ತು ನ್ಯಾಯ ವಿಧಾಯಕ ಸಭೆ. ಅದರಲ್ಲಿ ಜನರಿಂದ ಆಯ್ಕೆಯಾದಂಥವ್ರು ಇಪ್ಪತ್ತೆರಡು ಜನ ಸದಸ್ಯರಾಗಿದ್ದರೆ ಈ ಇವರೆಲ್ಲರೂ ಏನು ಮಾಡ್ತಾ ಇದ್ರಪ್ಪ ಅಂದ್ರೆ ಮೇಲ್ಮನೆಯ ರೀತಿಯಲ್ಲಿ ಏನು ಒಂದು ಮೇಲ್ಮನೆ ಅನ್ನುವಂಥ ಒಂದು ರೀತಿಯಲ್ಲಿ ಏನು ಮಾಡ್ತಾಯಿದ್ರು, ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಂಥ ಒಂದು ಸಂಸ್ಥೆ ಆಗಿದ್ದು ಎರಡು ವರ್ಷದಲ್ಲಿ ಎರಡು ಬಾರಿ ಇದು ಕೂಡ ಸಮಾವೇಶಗೊಳ್ತಾ ಇತ್ತು. ಎಲ್ಲಿಗೊಳ್ತಾ ಇತ್ತಪ್ಪ ಅಂದ್ರೆ ಬೆಂಗಳೂರೊಳಗೆ. ಯಾವ ಯಾವ ತಿಂಗಳೊಳಗೆ ಅಂದ್ರೆ ಜೂನ್ ಮತ್ತು ಡಿಸೆಂಬರ್ ತಿಂಗಳೊಳಗೆ. ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಮಂಡಿಸಿದ ಎಲ್ಲ ವಿಷಯಗಳನ್ನು ವಿಮರ್ಶಿಸುವ ಅಧಿಕಾರ ಆ ಸಭೆಗೆ ಇದ್ದಿತ್ತು ನೋಡ್ರಿ. ಪ್ರಜಾಪ್ರತಿನಿಧಿ ಸಭೆಯಲ್ಲಿ ಏನು ಮಾ ವಿಷಯಗಳನ್ನ ಮಂಡಿಸ್ತಾ ಇದ್ರಲ್ಲ, ಆ ಮಂಡಿಸಿರುವಂತಹ ವಿಷಯಗಳನ್ನ ಏನು ಮಾಡ್ತಾಯಿದ್ರು, ವಿಮರ್ಶೆಯನ್ನು ಮಾಡ್ತಕ್ಕಂಥದ್ದು, ಯಾವ್ದು ಸರಿ ಇದೆ, ಯಾವ್ದು ತಪ್ಪಿದೆ, ಯಾವ್ದು ಹೇಗಿದೆ, ಏನು ಎಂಬುದ್ರ ಬಗ್ಗೆ ವಿಮರ್ಶೆ ಮಾಡುವಂತಹ ಸಂಪೂರ್ಣ ಅಧಿಕಾರವನ್ನು ಈ ನ್ಯಾಯ ವಿಧಾಯಕ ಸಭೆ ಪಡೆದುಕೊಂಡಿತ್ತು. ಮುಖ್ಯವಾಗಿ ಯಾವುದೇ ಕಾನೂನನ್ನು ಜಾರಿಗೊಳಿಸಲು ಆ ಸಭೆಯ ಅನುಮತಿ ಅಗತ್ಯವಾಗಿತ್ತು ನೋಡ್ರಿ. ಯಾವುದೇ ಕಾನೂನನ್ನು ಜಾರಿಗೊಳಿಸಬೇಕಾದ್ರೆ ಆ ಸಭೆ ಏನಾಗಿತ್ತು, ತುಂಬ ಅಗತ್ಯವಾಗಿತ್ತು. ಆ ಸಭೆಗೆ ಸರ್ಕಾರದ ಖರ್ಚುಗಳನ್ನು ಕಡಿಮೆ ಮಾಡುವ ಅಧಿಕಾರ ಸಹ ಇತ್ತು ನೋಡ್ರಿ. ಸರ್ಕಾರದ ಆಗು ಹೋಗುಗಳನ್ನ ಹೆಚ್ಚಾಗ್ತಿರುವಂತಹ ಖರ್ಚುಗಳನ್ನು ಕಡಿಮೆ ಮಾಡುವಂಥ ಅಧಿಕಾರ ಯಾವುದಿತ್ತು, ನ್ಯಾಯ ವಿಧಾಯಕ ಸಭೆಗೆ ಇತ್ತು. ಕೊಡುಗೆ ನೋಡಿ, ಸ್ಥಳೀಯ ಸಂಸ್ಥೆಗಳನ್ನು ರಚಿಸಿ ಆಡಳಿತ ವಿಕೇಂದ್ರೀಕರಣಕ್ಕೆ ಅನುವು ಮಾಡಿಕೊಟ್ರು ನೋಡಿ. ಸ್ಥಳೀಯವಾಗಿರ್ತಕ್ಕಂತಹ ಸಂಸ್ಥೆಗಳನ್ನು ರಚನೆಯನ್ನು ಮಾಡ್ತಾ ಆಡಳಿತ ವಿಕೇಂದ್ರೀಕರಣ ಆಗಲಿಕ್ಕೆ ಏನು ಮಾಡಿದ್ರು, ಅವಕಾಶವನ್ನು ಕೊಟ್ಟರು. ನಗರ ಪಾಲಿಕೆಗಳು ಹಾಗೂ ಗ್ರಾಮ ಪಂಚಾಯಿತಿಗಳು ಕಾರ್ಯನಿರ್ವಹಿಸಲು ಆರಂಭ ಮಾಡಿದವು ನೋಡ್ರಿ. ಅಲ್ಲಿವರೆಗೆ ಏನು ಮಾಡಿದಪ್ಪ ಅಂದ್ರೆ ನಗರ ಪಾಲಿಕೆಗಳು ಮತ್ತು ಗ್ರಾಮ ಪಂಚಾಯಿತಿಗಳು ತಮ್ಮ ತಮ್ಮ ಕರ್ತವ್ಯಗಳನ್ನ ನಿರ್ವಹಿಸಲಿಕ್ಕೆ ಸ್ಟಾರ್ಟ್ ಮಾಡಿದ್ವು. ಇವರ ಕಾಲದಲ್ಲಿ ಒಂದು ಗ್ರಾಮ ನೈರ್ಮಲ್ಯೀಕರಣ, ಎರಡು ವೈದ್ಯಕೀಯ ಸಹಾಯ, ಮೂರು ವಿದ್ಯಾಪ್ರಚಾರ, ನಾಲ್ಕು ನೀರಿನ ಸೌಕರ್ಯ, ಐದು ಪ್ರಯಾಣ ಸೌಲಭ್ಯ ಮುಂತಾದ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾದವು ನೋಡ್ರಿ. ನಾಲ್ವಡಿ ಕೃಷ್ಣ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಗ್ರಾಮ ನೈರ್ಮಲೀಕರಣ ಆಯಿತು, ವೈದ್ಯಕೀಯ ಸಹಾಯವನ್ನು ಮಾಡಿದರು, ವಿದ್ಯಾಪ್ರಚಾರವನ್ನು ಮಾಡಿದರು, ನೀರಿನ ಸೌಕರ್ಯವನ್ನು ಮಾಡಿದರು, ಪ್ರಯಾಣ ಸೌಲಭ್ಯ ಮುಂತಾದ ಕ್ಷೇತ್ರಗಳ ಸೇರಿದಂತೆ ಹಲವಾರು ಆಡಳಿತ ಸ್ವಯಂ ಆಡಳಿತ ಕ್ಷೇತ್ರಗಳಲ್ಲಿ ಇವರು ಬೆಂಬಲವನ್ನು ಕೊಟ್ಟರು. ಮೈಸೂರು ಸಂಸ್ಥಾನವನ್ನು ಮಾದರಿ ಸಂಸ್ಥಾನವನ್ನಾಗಿ ರೂಪಿಸಿದ್ರು ನೋಡ್ರಿ. ಮಾದರಿ ಸಂಸ್ಥಾನ ಅಂತ ಯಾಕೆ ಕರೆದ್ರಪ್ಪ ಅಂತಂದ್ರೆ ಇವರು ಮಾ ಮೈಸೂರು ರಾಜ್ಯಕ್ಕೆ ಹಲವಾರು ಕೊಡುಗೆಗಳನ್ನು ಏನು ಮಾಡಿದರು, ರೂಪಿಸಿದರು. ಸಾಮಾಜಿಕ ಕಾನೂನುಗಳ ಹರಿಕಾರ ಎಂದು ಹೆಸರಾದವರು. ಸಾಮಾಜಿಕ ಕಾನೂನುಗಳ ಹರಿಕಾರ ಅಂತ ಇವರಿಗೆ ಕರೆಯಕ್ಕೆ ಪ್ರಾರಂಭ ಮಾಡಿದರು.
ನೋಡಿ, ಇವರಿಗೆ ಸಾಮಾಜಿಕ ಕಾನೂನುಗಳ ಹರಿಕಾರ ಅಂತ ಯಾಕೆ ಕರೀತಾರಪ್ಪ ಅಂತಂದ್ರೆ, ನಾಲ್ವಡಿ ಕೃಷ್ಣ ಒಡೆಯರ್ ಅವರು ಮೈಸೂರಿನ ಒಡೆಯರಲ್ಲಿ ಅತ್ಯಂತ ಶ್ರೇಷ್ಠರಂತಹ ಒಡೆಯರು. ಇವರು ದಕ್ಷ ಆಡಳಿತಗಾರರಾಗಿರ್ತಾರೆ, ರಾಜನೀತಿಜ್ಞರಾಗಿರ್ತಾರೆ, ಕಲೆ ಮತ್ತು ಸಾಹಿತ್ಯ, ಧರ್ಮ, ಸಂಗೀತಗಳ ಆರಾಧಕರಾಗಿ ಒಟ್ಟಾರೆಯಾಗಿ ಇಡೀ ಮೈಸೂರಿನ ಸರ್ವತೋಮುಖ ಪ್ರಗತಿಗೆ ಕಾರಣರಾಗ್ತಾರೆ. ಹೀಗಾಗಿ ಅದಷ್ಟೇ ಅಲ್ಲದೆ ಕೂಡ ಮೈಸೂರು ಸಂಸ್ಥಾನ ಏನಾಗತ್ತಪ್ಪ, ಇಡೀ ಭಾರತ ದೇಶದೊಳಗನ ಒಂದು ಮಾದರಿ ರಾಜ್ಯವನ್ನಾಗಿ ರೂಪಿಸಿದಂಥ ಕೀರ್ತಿ ಇವರಿಗೆ ಸಲ್ತೈತಿ. ಹೀಗಾಗಿ ಒಟ್ಟಾರೆಯಾಗಿ ಎಲ್ಲ ದೃಷ್ಟಿಕೋನದಿಂದ ಇವರನ್ನು ಸಾಮಾಜಿಕ ಕಾನೂನುಗಳ ಹರಿಕಾರ ಅಂತೇಳಿ ಕರೀತಾರೆ. ಸಾಹಿತ್ಯ, ಸಂಗೀತ, ವಾಸ್ತುಶಿಲ್ಪಗಳ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಿದರು. ಬೆಂಗಳೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಪ್ರಾರಂಭಿಸಿದರು ನೋಡ್ರಿ. ಬೆಂಗಳೂರೊಳಗೆ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಕೂಡ ಇವರು ಪ್ರಾರಂಭವನ್ನು ಮಾಡ್ತಾರೆ. ಮೈಸೂರು, ಅರಸೀಕೆರೆ, ಬೆಂಗಳೂರು, ಚಿಕ್ಕಬಳ್ಳಾಪುರ, ಚಿಕ್ಕಜಾಜೂರು, ಚಿತ್ರದುರ್ಗ, ನಂಜನಗೂಡು, ಚಾಮರಾಜನಗರ, ತರೀಕೆರೆ, ಶಿವಮೊಗ್ಗ, ಆನಂದಪುರ ಈ ಎಲ್ಲ ರೈಲು ಮಾರ್ಗಗಳನ್ನು ಸಾವಿರದ ಒಂಬೈನೂರ ಮೂವತ್ತೊಂದರ ವೇಳೆಗೆ ಪೂರೈಸಲಾಯಿತು ನೋಡ್ರಿ. ಇವರ ಕಾಲದಲ್ಲಿ ಕೂಡ ಏನಾದರೂ ರೈಲು ಮಾರ್ಗವು ಕೂಡ ಪ್ರಾರಂಭವಾದವು. ಯಾವಾಗಂತಂದ್ರೆ ಮೈಸೂರು, ಅರಸೀಕೆರೆ, ಚ ಆಮೇಲೆ ಚಿಕ್ಕಮಂಗ ಇದು ಚಿಕ್ಕಬಳ್ಳಾಪುರ, ಬೆಂಗಳೂರಾಗಿರ್ಬೋದು, ಚಿಕ್ಕಜಾಜೂರು, ಚಿತ್ರದುರ್ಗ, ನಂಜನಗೂಡು, ಚಾಮರಾಜನಗರ, ತರೀಕೆರೆ, ಶಿವಮೊಗ್ಗ, ಆನಂದಪುರ ಸೇರಿದಂತೆ ಸಾವಿರದ ಒಂಬೈನೂರ ಮೂವತ್ತೊಂದರ ವೇಳೆಗೆ ಈ ಎಲ್ಲ ಕಡೆ ಏನು ಮಾಡಿರಪ್ಪ ಅಂದ್ರೆ ರೈಲು ಮಾರ್ಗಗಳನ್ನ ಸ್ಥಾಪಿಸಲಾಯಿತು. ಸಾವಿರದ ಒಂಬೈನೂರರಲ್ಲಿಯೇ ಶಿವನ ಸಮುದ್ರದ ಬಳಿ ಕಾವೇರಿ ನದಿಯಿಂದ ಜಲ ಸಂ ವಿದ್ಯುತ್ ಉತ್ಪಾದನಾ ಕೇಂದ್ರ ಪ್ರಾರಂಭವಾಯಿತು ನೋಡ್ರಿ. ಸಾವಿರದ ಒಂಬೈನೂರೊಳಗೆ ಏನು ಮಾಡ್ರಪ್ಪ ಅಂತಂದ್ರೆ ಶಿವನ ಸಮುದ್ರದ ಬಳಿ ಕಾವೇರಿ ನದಿಯಿಂದ ಇವರು ಏನು ಮಾಡಿದರು, ಜಲ ವಿದ್ಯುತ್ ಉತ್ಪಾದನಾ ಕೇಂದ್ರವನ್ನು ಪ್ರಾರಂಭವನ್ನು ಮಾಡ್ತಾರೆ. ಇದು ಭಾರತ ಮಾತ್ರವಲ್ಲ, ಏಷ್ಯಾ ಖಂಡದಲ್ಲಿ ಮೊದಲ ಜಲ ವಿದ್ಯುತ್ ಯೋಜನೆ ಅಂತ ಕರೆಸ್ಕೊತೈತಿ. ನಮ್ಮ ಭಾರತ ದೇಶವು ಮಾತ್ರ ಅಲ್ಲ, ಇಡೀ ಏಷ್ಯಾ ಖಂಡದಾಗ ಮೊದಲ ಜಲವಿದ್ಯುತ್ ಯೋಜನೆ ಅಂತ ಯಾವ್ದು ಕರ್ಸ್ಕೊತೈತಿ, ಶಿವನ ಸಮುದ್ರದ ಬಳಿ ಕಾವೇರಿ ನದಿ ಏನು ಮಾಡ್ತಾರೆ, ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಮಾಡಿದ್ದಕ್ಕೆ ಆ ರೀತಿ ಕರ್ಸ್ಕೊಳ್ತೈತಿ. ಸಾವಿರದ ಒಂಬೈನೂರ ಏಳರಲ್ಲಿ ವಾಣಿ ವಿಲಾಸ ಸಾಗರ ಮಾರಿ ಕಣಿವೆ ಕಟ್ಟಲ್ಪಟ್ಟು ನೋಡ್ರಿ. ಸಾವಿರದ ಒಂಬೈನೂರ ಏಳರೊಳಗೆ ವಾಣಿ ವಿಲಾಸ ಸಾಗರವನ್ನು ಮಾರಿ ಕಣಿವೆ ಅಂತ ಇದಕ್ಕೆ ಕರೀತಾರೆ, ಕಟ್ಸಿದ್ರು. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಕೃಷ್ಣರಾಜ ಸಾಗರ ಇವರ ಬೃಹತ್ ಮುಂಗಾಣಿಕೆಯ ಕೊಡುಗೆ ನೋಡ್ರಿ. ಕೃಷ್ಣರಾಜ ಸಾಗರವನ್ನು ಸಾವಿರದ ಒಂಬೈನೂರ ಹನ್ನೊಂದರೊಳಗೆ ಏನು ಮಾಡ್ತಾರೆ, ಕಟ್ತಾರೆ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ವಿದ್ಯಾಭ್ಯಾಸವನ್ನು ಉಚಿತ ಮತ್ತು ಕಡ್ಡಾಯವಾಗಿ ಪ್ರಾರಂಭಿಸಲಾಯಿತು ನೋಡ್ರಿ. ಇವರ ಕಾಲದಲ್ಲಿ ಶಿಕ್ಷಣಕ್ಕೂ ಕೂಡ ಇವರು ಏನು ಮಾಡ್ಪ ಮಾಡ್ತಾರಪ್ಪ ಅಂತಂದ್ರೆ ತುಂಬ ಪ್ರಾಧಾನ್ಯತೆಯನ್ನು ಕೊಡ್ತಾರೆ. ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಿಕ್ಷಣ ಕೂಡ ಇವರು ಪ್ರಾಧಾನ್ಯತೆ ಕೊಟ್ಟಿದ್ದನ್ನು ಉಚಿತ ಮತ್ತು ಕಡ್ಡಾಯವಾಗಿ ಮಾಡ್ತಾರೆ. ನಾಡಿನಲ್ಲೇ ಮೊಟ್ಟ ಮೊದಲ ವಿಶ್ವವಿದ್ಯಾನಿಲಯವಾದ ಮೈಸೂರು ವಿಶ್ವವಿದ್ಯಾನಿಲಯವನ್ನು ಸ್ಥಾಪಿಸಿದ ಕೀರ್ತಿ ನಾಲ್ವಡಿಯವರಿಗೆ ಸಲ್ಲುತ್ತದೆ ನೋಡ್ರಿ. ಅವರ ತಾಯಿ ಕೊಟ್ಟಂಥ ಶಿಕ್ಷಣ ಯಾವ ರೀತಿಯಾಗಿತ್ತಪ್ಪ ಅಂತಂದ್ರೆ ಇಡೀ ನಾಡೊಳಗನೆ ಇಡೀ ಫಸ್ಟ್ ಮೈಸೂರು ವಿಶ್ವವಿದ್ಯಾನಿಲಯ ಮೊದಲ ವಿಶ್ವವಿದ್ಯಾನಿಲಯ ಅಂತೇ ಕರ್ಸ್ಕೊಂತು. ಹೀಗಾಗಿ ಅದನ್ನು ಸ್ಥಾಪಿಸಿದಂಥ ಕೀರ್ತಿ ಯಾರಿಗೆ, ಕೃಷ್ಣರಾಜ ಒಡೆಯರ್ ಅವರಿಗೆ ಸಲ್ತತಿ. ಎರಡು ನೂರ ಎಪ್ಪತ್ತು ಉಚಿತ ಆಸ್ಪತ್ರೆಗಳು ಕಾರ್ಯಾರಂಭ ಮಾಡಿದವು. ವಾಣಿಜ್ಯ ಕ್ಷೇತ್ರದಲ್ಲಿ ಮೈಸೂರು ಬ್ಯಾಂಕಿನ ಸ್ಥಾಪನೆ ಆರ್ಥಿಕ ಅಭಿವೃದ್ಧಿಯ ಸಂಕೇತ.
ಸಾವಿರದ ಒಂಬೈನೂರ ಆರರಲ್ಲಿ ಸಹಕಾರ ಸಂಘಗಳನ್ನು ಸ್ಥಾಪಿಸಲಾಯಿತು ನೋಡ್ರಿ. ಒಟ್ಟಾರೆಯಾಗಿ ಎರಡು ನೂರ ಎಪ್ಪತ್ತು ಉಚಿತ ಆಸ್ ಆಸ್ಪತ್ರೆಗಳನ್ನು ಕಟ್ಟಿಸಿ ಕಾರ್ಯವನ್ನು ಮಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾವ. ವಾಣಿಜ್ಯ ಕ್ಷೇತ್ರದಲ್ಲೂ ಕೂಡ ಇವರು ಮೈಸೂರು ಬ್ಯಾಂಕನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಆರರವರೆಗೂ ಸಹಕಾರ ಸಂಘಗಳನ್ನು ಸ್ಥಾಪಿಸ್ತಾರೆ. ಜಾರಿ ಮಾಡಿದ ಸಾಮಾಜಿಕ ಕಾನೂನುಗಳು ಯಾವ್ಯಾವಪ್ಪ ಅಂದ್ರೆ ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ದೇವದಾಸಿ ಪದ್ಧತಿಯನ್ನು ನಿಷೇಧವನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಹತ್ತರಲ್ಲಿ ಬಸವಿ ಪದ್ಧತಿ ರದ್ದತಿಯನ್ನು ಮಾಡ್ತಾರೆ. ಗೆಜ್ಜೆ ಪೂಜೆ ಪದ್ಧತಿ ರದ್ದತಿಯನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ವೇಶ್ಯಾವೃತ್ತಿ ತಡೆಗಟ್ಟುವ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ವಿಧವಾ ಮರು ವಿವಾಹ ಕಾಯ್ದೆಯನ್ನು ತರ್ತಾರೆ. ಸ್ತ್ರೀಯರಿಗೆ ಕಡ್ಡಾಯ ಶಿಕ್ಷಣ ಜಾರಿಯನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಶಾಲಾ ಪ್ರವೇಶ ಪ್ರವೇಶಕ್ಕೆ ಜಾತಿ ಪರಿಗಣನೆಯ ನಿಷೇಧ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಮಾಧ್ಯಮಿಕ ಶಾಲಾ ಶಿಕ್ಷಣ ಶುಲ್ಕ ರದ್ದತಿ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ತ್ರೀಯರಿಗೆ ಮತದಾನ ಹಕ್ಕು. ಸಾವಿರದ ಒಂಬೈನೂರ ಐದರಲ್ಲಿ ಸಹಕಾರಿ ಕಾರ್ಮಿಕ ಪರಿಹಾರ ಕಾಯ್ದೆ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮೈಸೂರು ಗ್ರಾಮ ನ್ಯಾಯಾಲಯ ಕಾಯ್ದೆ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಗ್ರಾಮ ಪಂಚಾಯತಿ ಕಾಯ್ದೆಗಳನ್ನು ಜಾರಿಗೆ ತಂದು ನಾಡಿನ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ನೋಡ್ರಿ, ದೇವದಾಸಿ ಪದ್ಧತಿಯನ್ನು ರದ್ದು ಮಾಡ್ತಾರೆ, ಗೆಜ್ಜೆ ಪೂಜೆಯನ್ನು ರದ್ದು ಮಾಡ್ತಾರೆ, ಬಸವಿ ಪದ್ಧತಿ ಅಂತ ಹೇಳಿ ರದ್ದು ಮಾಡ್ತಾರೆ. ಅದೇ ರೀತಿ ವೇಶ್ಯಾವೃತ್ತಿ ಅಂತ ಹೇಳಿಟ್ಟು ಕಾಯ್ದೆನ ಇದನ್ನು ಅದನ್ನು ಕೂಡ ಜಾರಿ ತರ್ತಾರೆ. ವಿಧವಾ ಮರು ವಿವಾಹ, ವಿಧವೆಯರಿಗೆ ಮತ್ತೊಮ್ಮೆ ಮದುವೆ ಆಗುವಂಥ ಅವಕಾಶವನ್ನು ಕೊಡಿಸ್ತಾರೆ. ಅದೇ ರೀತಿಯಾಗಿ ಸ್ತ್ರೀಯರಿಗೆ ಕಡ್ಡಾಯವಾದಂಥ ಶಿಕ್ಷಣ ಕೊಡಿಸಲೇಬೇಕು ಸ್ತ್ರೀಯರಿಗೆ ಅಂತ ಹೇಳುವಂಥ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಶಾಲಾ ಪ್ರವೇಶಕ್ಕೆ ಯಾವುದೇ ರೀತಿಯಾದಂಥ ಜಾತಿ ಪರಿಗಣನೆಯನ್ನು ತೆಗೆದುಕೊಳ್ಳಬಾರ್ದು ಅಂತ ಹೇಳಿ ನಿಷೇಧವನ್ನು ಮಾಡುವಂಥ ಕಾಯ್ದೆಯನ್ನು ಜಾರಿ ತರ್ತಾರೆ. ಆಮೇಲೆ ಮಾಧ್ಯಮಿಕ ಶಾಲಾ ಶಿಕ್ಷಣ ಶುಲ್ಕವನ್ನು ರದ್ದತಿಯನ್ನು ಮಾಡ್ತಾರೆ. ಮೊದಲ ಬಾರಿಗೆ ಸ್ತ್ರೀಯರಿಗೆ ಮತದಾನ ಮಾಡುವಂಥ ಹಕ್ಕು ಪ್ರಾರಂಭವಾಗಿದೆ ಇವರ ಕಾಲದಿಂದ. ಈ ಕಾರ್ಮಿಕರಿಗೆ ಆಗಿರ್ಬೋದು, ನ್ಯಾಯಾಲಯ ದೃಷ್ಟಿಯಿಂದ ಆಗಿರ್ಬೋದು, ಗ್ರಾಮ ಪಂಚಾಯತಿ ಕಾಯ್ದೆಯನ್ನಾಗಿರ್ಬೋದು, ಎಲ್ಲವನ್ನು ಕೂಡ ಇವರ ಕಾಲದಲ್ಲಿ ಜಾರಿಗೆ ಬರ್ತೈತಿ. ಹೀಗಾಗಿ ಮೈಸೂರು ರಾಜ್ಯವನ್ನು ಮಾದರಿ ರಾಜ್ಯವನ್ನು ಕರೀಲಿಕ್ಕೆ ಇವರು ಒಬ್ಬ ದಕ್ಷ ಆಡಳಿತಗಾರರಾಗಿದ್ದರು ಅಂತ ಹೇಳ್ಬೋದು. ಅದಷ್ಟೇ ಅಲ್ಲದೆ ಪ್ರಜೆಗಳ ಒಳಿತನ್ನು, ಸೌಖ್ಯಗಳ ಬಗ್ಗೆ, ಆಮೇಲೆ ಅವ್ರ ಬ ಅವರಿಗೆ ವಿಶೇಷವಾದಂಥ ಕಾಳಜಿಯನ್ನು ಇವ್ರೇನು ಮಾಡ್ತಾಯಿದ್ರು, ತೋರಿಸ್ತಾ ಇದ್ರು. ಇವರು ಕೂಡ ನಮ್ಮ ನಾಲ್ವಡಿ ಕೃಷ್ಣ ಒಡೆಯರವರು ಆಧುನಿಕ ಭಾರತದ ತಿಳುವಳಿಕಸ್ಥ ಸಂಸ್ಥಾನಿಕ ಅರಸರಲ್ಲಿ ಇವರು ಕೂಡ ಒಬ್ಬರಾಗಿದ್ದರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಷ್ಟೇ ಅಲ್ಲದೆ ಮಹಾತ್ಮ ಗಾಂಧೀಜಿಯವರು ತಮ್ಮ ಹರಿಜನ ಪತ್ರಿಕೆಯಲ್ಲಿ ಬರೀತಾರೆ, ಮೈಸೂರನ್ನು ರಾಮರಾಜ್ಯ ಮತ್ತು ಈ ಮಹಾರಾಜರನ್ನು ಯಾರನ್ನ ನಾಲ್ವಡಿ ಕೃಷ್ಣ ಒಡೆಯರವರನ್ನು ಏನಂತ ಕರೀತಾರೆ, ರಾಜರ್ಷಿ ಅನ್ನುವಂಥ ಒಂದು ಬಿರುದಿನಿಂದ ಕರೀತಾರೆ. ಅದಷ್ಟೇ ಅಲ್ಲದೆ ಕೂಡ ಇವರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಮೈಸೂರು ಮಾದರಿ ರಾಜ್ಯವನ್ನು ರೂಪಿಸಿದ್ದರ ಸಲುವಾಗಿ ಬ್ರಿಟಿಷ್ ಸರ್ಕಾರ ಇವ್ರು ಏನು ಮಾ ಏನು ಮಾಡ್ತೈತಪ್ಪ ಅಂದ್ರೆ ಇವರ ಕಾರ್ಯಕ್ಷಮತೆಯನ್ನು ಮೆಚ್ಚಿ, ಇವರ ರಾಜ್ಯದ ಕ್ಷಮತೆಯನ್ನು ಮೆಚ್ಚಿ ಇವರಿಗೆ Grand Commander of Indian Empire ಅನ್ನುವಂಥ ಒಂದು ಬಿರುದನ್ನು ಕೊಡ್ತೈತಿ. ಏನು ರೀ, Grand Commander of Indian Empire ಅನ್ನುವಂಥ ಒಂದು ಬಿರುದನ್ನು ಕೂಡ ಕೊಡ್ತೈತಿ. ಒಟ್ಟಾರೆಯಾಗಿ ನಲವತ್ತೈದು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾರೆ. ಅದಷ್ಟೇ ಅಲ್ಲದೆ ಮೈಸೂರಿನಲ್ಲಾಗಿರ್ತಕ್ಕಂತಹ ಪ್ರಗತಿಪರ ಕಾರ್ಯಗಳನ್ನು ಇವರ ದಿವಾನರುಗಳ ಮೂಲಕ ಮಾಡುವಂಥ ಸುಧಾರಣೆಗಳಿಂದ ನಾವು ತಿಳಿಯಬಹುದು.
ನಮ್ಮೆಲ್ಲರೂ ಕೂಡ ಇವರೊಬ್ಬರು ತಮ್ಮ ಜೀವಮಾನದಲ್ಲಿ ಇವರ ಅನೇಕ ರೀತಿಯಾದಂಥ ಸಾಧನೆಗಳನ್ನ, ಪ್ರಗತಿಪರ ಕಾರ್ಯಗಳನ್ನ ಕೈಗೊಂಡವರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಕೂಡ ಅಂತ ಹೇಳ್ಬೋದು. ಒಟ್ಟಾರೆ ಈ ನಲವತ್ತೈದು ವರ್ಷಗಳ ಕಾಲ ದಕ್ಷದಂಥ ಆಡಳಿತವನ್ನು ನಡೆಸ್ತಾರೆ ಇವರು. ಕೊನೆಗೆ ಯಾವಾಗ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಇವರು ಏನಾಗ್ತಾರೆ, ನಿಧನವನ್ನು ಹೊಂದ್ತಾರೆ. ಮಕ್ಕಳೇ, ಇನ್ನೇನು ತರಗತಿಯಲ್ಲಿ ನಾವೇನು ಮಾಡೋಣ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಬಗ್ಗೆ ನಾವು ತಿಳಿದುಕೊಂಡ್ವಿ. ಇವತ್ತಿನ ತರಗತಿಯನ್ನು ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಾಳೆಯ ದಿನ ತರಗತಿಯಲ್ಲಿ ಏನು ಮಾಡೋಣ, ನಾವು ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ.